ಸ್ನೇಹಿತರೆ, ಎಲ್ಲರಿಗೂ ದೇಗುಲ ದೀಪಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾದಂತಹ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ಈ ದೇವಾಲಯವು ವಿದ್ಯಾದಾನ ಮತ್ತು ಅನ್ನದಾನಗಳ ಮೂಲಕ ಸಮಾಜದ ಉನ್ನತಿಗೆ ತನ್ನ ಕಾಣಿಕೆಯನ್ನು ಸಲ್ಲಿಸ್ತಾ ಇದೆ. ಈ ದೇವಾಲಯ ನಂದಿನಿ ಎಂಬ ಪುಟ್ಟ ನದಿಯ ಮಧ್ಯದಲ್ಲಿರುವ ಒಂದು ಸಣ್ಣ ದ್ವೀಪದಲ್ಲಿ ನೆಲೆಗೊಂಡಿದೆ. ಪ್ರತಿ ವರ್ಷವೂ ಸಾವಿರಾರು ಯಾತ್ರಿಕರು ಇಲ್ಲಿಗೆ ತಾಯಿ ದುರ್ಗಾ ಪರಮೇಶ್ವರಿಯ ದರ್ಶನಕ್ಕಾಗಿ ಭೇಟಿ ಕೊಡ್ತಾರೆ. ಹಾಗಾದ್ರೆ ಈ ಆಧ್ಯಾತ್ಮಿಕ ಕ್ಷೇತ್ರದ ಹಿಂದೆ ಇರುವಂತಹ ಕಥೆ ಏನು, ಹಾಗೆ ಈ ತಾಯಿಯ ಮಹಿಮೆಯನ್ನ ತಿಳ್ಕೊಳ್ಳೋಣ. ಹಿಂದೆ ಶುಂಭ ಮತ್ತು ನಿಶುಂಭರೆಂಬ ರಾಕ್ಷಸರನ್ನ ದುರ್ಗೆ ಸಂಹರಿಸಿದ ಕಾಲದಲ್ಲಿ ಅವರ ಮಂತ್ರಿಗಳಲ್ಲಿ ಒಬ್ಬನಾದ ಅರುಣಾಸುರ ಯುದ್ಧ ಭೂಮಿಯಿಂದ ಓಡಿ ಹೋಗಿ ತನ್ನ ಪ್ರಾಣವನ್ನ ಉಳಿಸಿಕೊಂಡಿದ್ದ. ಕಾಲಕ್ರಮೇಣ ಅವನು ರಾಕ್ಷಸರ ನಾಯಕನಾಗಿ ಋಷಿಮುನಿಗಳ ತಪಸ್ಸು, ಯಾಗ, ಯಜ್ಞಗಳಿಗೆ ಭಂಗ ಮಾಡ್ತಾನೆ. ಇದರಿಂದ ಋಷಿಮುನಿಗಳು ಯಾಗ ನಡೆಸದಂತಾಗಿ ಕುಪಿತಗೊಂಡ ದೇವತೆಗಳು ಭೂಮಿಗೆ ಮಳೆ ಸುರಿಸುವುದನ್ನ ನಿಲ್ಲಿಸ್ಬಿಡ್ತಾರೆ. ಇದರಿಂದ ಭೂಮಿಯಲ್ಲಿ ಭೀಕರ ಕ್ಷಾಮ ತಲೆದೋರುತ್ತೆ. ಎಲ್ಲೆಡೆ ನೀರು, ಆಹಾರ ಅಭಾವ ತಲೆದೋರುತ್ತೆ. ಜನರ ದಾರುಣ ಸ್ಥಿತಿಯಿಂದ ವಿಚಲಿತರಾದ ಜಾಂಬಾಲಿ ಮಹರ್ಷಿಗಳು ದೇವತೆಗಳನ್ನ ತೃಪ್ತಿಗೊಳಿಸಿ ತನ್ಮೂಲಕ ಮಳೆ ಸುರಿಯಲು ಮಾಡುವ ಒಂದು ಯಜ್ಞನ ನಡೆಸಲಿಕ್ಕೆ ನಿಶ್ಚಯಿಸ್ತಾರೆ. ಅದಕ್ಕಾಗಿ ಅವರು ದೇವಲೋಕಕ್ಕೆ ತೆರಳಿ ಯಜ್ಞಕ್ಕೆ ಸಹಾಯವಾಗುವಂತೆ ಕಾಮಧೇನುವನ್ನು ತನ್ನೊಡನೆ ಕಳುಹಿಸಿಕೊಡಲು ದೇವೇಂದ್ರನಲ್ಲಿ ವಿನಂತಿಸ್ತಾರೆ. ಆದ್ರೆ ಕಾಮಧೇನು ವರುಣ ಲೋಕಕ್ಕೆ ತೆರಳಿದ್ರಿಂದ ಅವಳ ಬದಲಿಗೆ ಅವಳ ಮಗಳಾದ ನಂದಿನಿಯನ್ನ ಉದ್ದೇಶಿತ ಯಜ್ಞಕ್ಕೆ ಹೋಮಧೇನುವನ್ನಾಗಿ ಕರೆದೊಯ್ಯಕ್ಕೆ ದೇವೇಂದ್ರನು ಅನುಮತಿಸ್ತಾನೆ. ಅದಕ್ಕಾಗಿ ಮಹರ್ಷಿಗಳು ನಂದಿನಿ ಬಳಿಗೆ ಬಂದು ತಮ್ಮೊಡನೆ ಬರುವಂತೆ ವಿನಂತಿಸ್ತಾರೆ. ಆಗ ಅವಳು ಭೂಲೋಕವನ್ನು ಹಾಗೂ ಭೂಲೋಕದ ಜನರನ್ನ ನಿಂದಿಸಿ ಮಹರ್ಷಿಗಳೊಡನೆ ಬರ್ಲಿಕ್ಕೆ ನಿರಾಕರಿಸ್ತಾಳೆ. ಇದರಿಂದ ಮನನೊಂದ ಮಹರ್ಷಿಗಳು ಭೂಲೋಕದಲ್ಲಿ ನದಿಯಾಗಿ ಹರಿಯುವಂತೆ ನಂದಿನಿಯನ್ನ ಶಪಿಸ್ತಾರೆ. ಇದರಿಂದ ಚಿಂತಿತಳಾದ ನಂದಿನಿ ಕ್ಷಮಿಸುವಂತೆ ಮಹರ್ಷಿಯನ್ನ ಪ್ರಾರ್ಥಿಸ್ತಾಳೆ. ಆಗ ಶಾಪ ವಿಮೋಚನೆಗಾಗಿ ಆದಿಶಕ್ತಿಯನ್ನ ಪ್ರಾರ್ಥಿಸುವಂತೆ ಸೂಚಿಸ್ತಾರೆ. ಅದರಂತೆ ನಂದಿನಿ ನಡೆದುಕೊಂಡಾಗ ಪ್ರತ್ಯಕ್ಷಳಾದ ಆದಿಶಕ್ತಿಯು ಋಷಿ ವಾಕ್ಯವನ್ನ ಸುಳ್ಳಾಗಿಸುವುದು ಅಸಾಧ್ಯವಾದ್ರಿಂದ ನಂದಿನಿಯ ನದಿಯಾಗಿ ಹರಿಯಲೇಬೇಕು, ಮುಂದೆ ತಾನೇ ಅವಳ ಮಗಳಾಗಿ ಜನಿಸಿ ಶಾಪದಿಂದ ಮುಕ್ತಿ ಕೊಡುವುದಾಗಿ ಅಭಯವಿಡ್ತಾಳೆ. ಇದರಿಂದ ಸಮಾಧಾನಗೊಂಡ ನಂದಿನಿ ಮಾಘ ಶುದ್ಧ ಪೂರ್ಣಿಮೆಯಂದು ಕನಕಗಿರಿಯಿಂದ ನದಿಯಾಗಿ ಹರಿತಾಳೆ. ಇದರಿಂದ ಭೂಮಿ ಮತ್ತೆ ಹಸುರಿನಿಂದ ಕಂಗೊಳಿಸುತ್ತೆ. ಇತ್ತ ಅರುಣಾಸುರನು ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿ ತನಗೆ ತ್ರಿಮೂರ್ತಿಗಳಿಂದಾಗ್ಲಿ, ದೇವತೆಗಳಿಂದಾಗ್ಲಿ, ಮನುಷ್ಯರಿಂದಾಗ್ಲಿ ಅಥವಾ ಚತುಷ್ಪದಿಗಳಿಂದಾಗ್ಲಿ ಮರಣ ಬಾರದಂತೆ ವರ ಪಡೆದಿದ್ದ. ಸರಸ್ವತಿ ದೇವಿಯು ಕೂಡ ಅವನಿಗೆ ಗಾಯತ್ರಿ ಮಂತ್ರವನ್ನ ಉಪದೇಶಿಸಿ ಅನುಗ್ರಹಿಸಿದ್ಲು. ಇವೆಲ್ಲದಿಂದ ಅತ್ಯಂತ ಬಲಿಷ್ಠನಾದ ಅವನು ದೇವಲೋಕಕ್ಕೆ ಆಕ್ರಮಣ ನಡೆಸಿ ದೇವಲೋಕವನ್ನು ವಶಪಡಿಸಿಕೊಳ್ತಾನೆ. ತಮ್ಮ ನೆಲೆಯನ್ನು ಕಳೆದುಕೊಂಡ ದೇವತೆಗಳು ತ್ರಿಮೂರ್ತಿಗಳ ಜೊತೆಗೂಡಿ ಸ್ವರ್ಗವನ್ನು ಮರಳಿ ವಶಪಡಿಸಿಕೊಡುವಂತೆ ಆದಿಶಕ್ತಿಯ ಮೊರೆ ಹೋಗ್ತಾರೆ. ಆಗ ದೇವಿಯು ಅರುಣಾಸುರನನ್ನು ಗಾಯತ್ರಿ ಮಂತ್ರ ಉಪಾಸಿಸುವಷ್ಟು ಸಮಯ ತನಗೂ ಅವನನ್ನ ವಧಿಸುವುದು ಅಸಾಧ್ಯ ಅಂತ ಹೇಳ್ತಾಳೆ. ದೇವಗುರು ಬೃಹಸ್ಪತಿಗಳ ಸಹಾಯದಿಂದ ಅವನನ್ನ ಗಾಯತ್ರಿ ಮಂತ್ರ ಪಠಣದಿಂದ ವಿಮುಖನನ್ನಾಗಿ ಮಾಡುವಂತೆ ತಿಳಿಸ್ತಾಳೆ. ಅದರಂತೆಯೇ ಅರುಣಾಸುರನಲ್ಲಿಗೆ ತೆರಳಿದ ಬೃಹಸ್ಪತಿಗಳು ಅವನನ್ನ ಉಪಾಯದಿಂದ ಗಾಯತ್ರಿ ಮಂತ್ರದಿಂದ ವಿಮುಖಗೊಳಿಸ್ತಾರೆ. ಇದರಿಂದ ಅರುಣಾಸುರನು ತಾನು ದೇವರಿಂದಲೂ ದೊಡ್ಡವನು ಅಂತ ಭಾವಿಸ್ತಾನೆ. ಋಷಿಮುನಿಗಳ ಯಜ್ಞವನ್ನು ಹಾಳುಗೆಡವಿ ಎಲ್ಲರೂ ತನ್ನನ್ನ ಆರಾಧಿಸಬೇಕು ಅಂತ ಆಜ್ಞೆ ವಿಧಿಸ್ತಾನೆ. ಅವನ ಅಟ್ಟಹಾಸ ಮಿತಿ ಮೀರಿದಾಗ ದೇವತೆಗಳಿಗೆ ಇತ್ತ ಮಾತಿನಂತೆ ದೇವಿಯು ಮೋಹಿನಿಯ ರೂಪವನ್ನ ತಾಳಿ ಅರುಣಾಸುರನ ಉದ್ಯಾನದಲ್ಲಿ ಸುತ್ತಾಡಕ್ಕೆ ಪ್ರಾರಂಭಿಸ್ತಾಳೆ. ಅರುಣಾಸುರನ ಮಂತ್ರಿಗಳಾದ ಚಂಡ ಪ್ರಚಂಡರು ಅವಳನ್ನ ನೋಡಿ ಅರುಣಾಸುರನಿಗೆ ಅವಳ ಸೌಂದರ್ಯದ ಬಗ್ಗೆ ತಿಳಿಸ್ತಾರೆ. ಅರುಣಾಸುರ ಅವಳನ್ನ ಮದುವೆ ಆಗಕ್ಕೆ ಉದ್ದೇಶಿಸಿ ಅವಳ ಬಳಿಗೆ ಬರ್ತಾನೆ. ಆಗ ತನ್ನ ಒಡೆಯರಾಗಿದ್ದ ಶುಂಭ ಮತ್ತು ನಿಶುಂಭರನ್ನ ಇವಳೇ ವಧಿಸಿದ್ದು ಅಂತ ಗೊತ್ತಾಗತ್ತೆ. ಅರುಣಾಸುರ ದೇವಿ ಮೇಲೆ ದಾಳಿ ಮಾಡಕ್ಕೆ ಪ್ರಾರಂಭಿಸಿ ಅವಳನ್ನ ಬಿರುಗಾಳಿಯಿಂದ ಕರೆದೊಯ್ಯಕ್ಕೆ ಪ್ರಯತ್ನಿಸ್ತಾನೆ. ಆಗ ದೇವಿ ಬಂಡೆಯೊಳಗಡೆ ಕಣ್ಮರೆಯಾಗ್ತಾಳೆ. ಅರುಣಾಸುರ ತನ್ನ ಖಡ್ಗದಿಂದ ಆ ಬಂಡೆಯನ್ನ ಒಡೆಯೋದಕ್ಕೆ ಪ್ರಾರಂಭಿಸ್ತಾನೆ. ಆಗ ಅದರಿಂದ ಸಾವಿರಾರು ಸಂಖ್ಯೆಯ ದುಂಬಿಗಳು ಹೊರಗಡೆ ಬಂದು ಅವನನ್ನ ಕಚ್ಚಕ್ಕೆ ಪ್ರಾರಂಭಿಸ್ತವೆ. ದೇವಿಯು ಕೂಡ ಒಂದು ದೊಡ್ಡದಾದ ದುಂಬಿಯ ರೂಪವನ್ನ ತಾಳಿ ಅರುಣಾಸುರನನ್ನ ಕಚ್ಚಿ ಕೊಲ್ತಾಳೆ. ಭ್ರಮರದ ರೂಪವನ್ನ ತಾಳಿದ್ರಿಂದ ಭ್ರಾಮರಿ, ಭ್ರಮರಾಂಬಿಕೆ ಅಂತ ಕೂಡ ಪ್ರಖ್ಯಾತಿಯನ್ನ ಪಡಿತಾಳೆ. ದೇವತೆಗಳು ಮತ್ತೆ ಜಾಂಬಲಿ ಮಹರ್ಷಿಗಳು ದೇವಲೋಕದ ಕಲ್ಪವೃಕ್ಷದಿಂದ ತಂದ ಎಳ್ನೀರಿನಿಂದ ರೌದ್ರ ರೂಪದಲ್ಲಿದ್ದ ದೇವಿಗೆ ಅಭಿಷೇಕವನ್ನ ಮಾಡಿ ಮಲ್ಲಿಗೆ ಹಾರವನ್ನ ಹಾಕಿ ಶಾಂತ ರೂಪವನ್ನ ಹೊಂದುವಂತೆ ಪ್ರಾರ್ಥಿಸ್ತಾರೆ. ಅದರಂತೆ ದೇವಿಯು ನಂದಿನಿ ನದಿಯ ಮಧ್ಯದಲ್ಲಿದ್ದ ಒಂದು ಪುಟ್ಟ ದ್ವೀಪದಲ್ಲಿ ಲಿಂಗ ರೂಪದಲ್ಲಿ ದುರ್ಗಾ ಪರಮೇಶ್ವರಿ ಎಂಬ ಹೆಸರಿನಿಂದ ಉದ್ಭವಿಸ್ತಾಳೆ. ಇದರಿಂದ ನಂದಿನಿಗೆ ಋಷಿ ನೀಡಿದ ಶಾಪ ವಿಮೋಚನೆಯಾಗುತ್ತೆ. ನಂದಿನಿಯ ಕಟಿಭಾಗದಲ್ಲಿರುವ ಇಳಿಯಲ್ಲಿ ದೇವಿಯು ಉದ್ಭವಿಸಿದ ಕಾರಣ ಆ ಕ್ಷೇತ್ರಕ್ಕೆ ಕಟೀಲು ಎಂಬ ಹೆಸರು ಬಂತು. ಇನ್ನು ಕಟೀಲು ದುರ್ಗಾಪರಮೇಶ್ವರಿ ದೇವಸ್ಥಾನದ ಗರ್ಭಗುಡಿ ಸದಾ ತೇವದಿಂದ ಕೂಡಿರುತ್ತೆ. ಭಕ್ತರಿಗೆ ನೀಡುವ ಕುಂಕುಮ ಕೂಡ ಸದಾ ತೇವದಿಂದ ಇರೋದು ನಂದಿನಿ ನದಿ ಈ ರೀತಿ ಭಕ್ತರನ್ನ ಅನುಗ್ರಹಿಸುವುದು ಅಂತ ಕೂಡ ನಂಬಲಾಗುತ್ತೆ. ಈ ದೇವಾಲಯಕ್ಕೆ ಭೇಟಿ ಕೊಡೋದ್ರಿಂದ ಕುಟುಂಬ ಮತ್ತು ಆಸ್ತಿ ವಿವಾದಗಳನ್ನ ಇತ್ಯರ್ಥಪಡಿಸಬಹುದು ಮತ್ತು ಹೃದಯ ಸಂಬಂಧಿ ಕಾಯಿಲೆ ಸೋಂಕುಗಳಿಂದ ಮುಕ್ತವಾಗ್ತೇವೆ ಅನ್ನೋದು ಭಕ್ತರ ನಂಬಿಕೆ. ಸ್ನೇಹಿತರೆ, ನೀವು ಕೂಡ ಈ ದೇವಾಲಯಕ್ಕೆ ಭೇಟಿ ನೀಡಿ ದೇವಿಯ ಆಶೀರ್ವಾದವನ್ನ ಪಡೆಯಿರಿ. ಇದಿಷ್ಟು ಕಟೀಲು ದುರ್ಗಾಪರಮೇಶ್ವರಿ ದೇವಸ್ಥಾನದ ಕಿರು ಮಾಹಿತಿ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ದೇವಾಲಯಗಳ ಬಗ್ಗೆ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.